تقبل منا انك انت السميع العليم. اللهم ربنا بسم الله الرحمن الرحيم. عليك يوم الدين يا بسم الله الرحمن الله بسم الله الرحيم. 진짜 <목소리도> 산난와 <목소리도> तूं सु पत मां तुषान पुमें रे سلام ली میرا लतीब वे हवा سلام ली Gracias. Sí. मेरे चमन में तुझी से बाहर है ख्वाजा तू मेरा चैन है मेरा करार

बाजा तेरे दीवाने या बाजा तेरे टुकड़ों पे पलेंगे का सखी है तू तो अली का है दुलारा तू तो गरीबों का है रहबर तू तो हर एक दिल का सहारा तू तो दिल, तो दिल का सहारा जिसने जो चाहा वो पाया जिसने जो मांगा मिला है हम गरीबों के लिए ही तेरा दरवाजा खुला गए तेरे दीवाने या ख्वाजा तेरे टुकड़ों पे पलेंगे सर पे जो फकत रख के चला करते हैं ताज सर पे जो फकत रख के चला करते हैं ख्वाजा वो भी तेरे टुकड़ों पे पला करते हैं तेरे दीवाने या ख्वाजा तेरे टुकड़ों पे पलेंगे तू तो ही है हिंद काwali भारत का है झुलका तू तो ही है हिंद काwali और तेरे फैजो करम से कोई दामन नहीं खाली और तेरे फैजो करम से कोई दामन नहीं खाली तेरे दीवाने या तेरे टुकड़ों पे पलेंगे तेरे, तेरे, तेरे मंगतुकी फाजा है नजर तेरे करम पर क्यों किसी और को ढूंढे जब करम तेरा है हम पर जब करम तेरा है हम पर पर जब करम तेरा है हम सारी दुनिया की कभी फाका नहीं करते तेरे दीवाने या ख्वाजा तेरे टुकड़ों पे पलेंगे दीवाने या फाजा तेरे टुकड़ों पे पलेंगे तेरे दीवाने या फाजा तेरे टुकड़ों पे पलेंगे <dishonpad music> मसनवी चाहने वालों की जरूरत ही नहीं मसनवी चाहने वालों की जरूरत ही नहीं मसनवी चाहने वालों की जरूरत ही नहीं हमको ಸಾಹೇಬರೂ ಇದೆ ಭಾಳ ಪ್ರಸಿದ್ಧವಾದಂಥ ಈ ಪುರುಷ ಧರ್ಮದವರಿಗೆ ಇದು ಒಂದು ಏನೇ ಕಷ್ಟಗಳಿದ್ರೆ ಕೂಡ ಈ ತಾತನ ಹತ್ರ ಬಂದರೆ ನಮ್ಮ ಪರಿಹಾರ ಆಗ್ತದೆ ಅಂತ ಹೇಳಿ ಎಲ್ಲ ಧರ್ಮದವರು ಒಂದು ನಮ್ಮ ಕಣ್ಣು ಊರಿಂದ ಹುಡ್ತಾ ಇದ್ದೇವೆ ಹಂಗೆ ಈ ತಾತ ಕರ್ನೂರು ಸಾಹೇಬರು ಎಲ್ಲರಿಗೂ ಸ್ಪಂದಿಸಿ ಎಲ್ಲರಿಗೂ ಆಶೀರ್ವಾದ ಮಾಡಿ ತಂದು ಮಕ್ಕಳಂತೆ ಇಡೀ ಗಂಗಾವತಿಯಲ್ಲಿ ಯಾವುದೇ ಧರ್ಮ ಜಾತಿ ಇಲ್ಲ ಇಲ್ಲ ಭಾಳ ಅವರಿದ್ದಾಗೂ ಇದೇ ಥರ ನಡೀತಾ ಇತ್ತು ಈ ಎಲ್ಲಾದಂಥ ಈ ಸಂದರ್ಭದಲ್ಲೂ ಕೂಡ ಅವರ ಒಂದು ಆತ್ಮ ಏನಿದೆ ಒಂದು ಗುರುಗಳು ಅವರು ನಮ್ಮ ಎಲ್ಲರಿಗೂ ಒಂದು ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ ಅವರು ಹದಿನೆಂಟು ಸಮಾಜದವರು ಸರ್ವ ಸಮಾಜದವರು ಇವತ್ತು ಗಂಗಾವತಿಯಿಂದ ಮತ್ತು ನಮ್ಮ ಕೂಡ ನಾವು ನಮ್ಮ ಈ ತರಗರಿಗೆ ಸೇವೆ ಮಾಡಬೇಕು ಕಲೂ ಸಹ ನಾವು ಸೇವೆ ಸಲ್ಲಿಸಬೇಕು ಮತ್ತು ಒಂದು ನಲವತ್ತು ವರ್ಷ ಆಯಿತು ಭಾಳ ಶಾಂತಿಯಿಂದ ಎಲ್ಲ ಥರದ ಒಂದು ಇದು ನಡೀತಾ ಇದೆ ಅದರಿಂದ ನಮ್ಮ ಕಾತನ ಸಾಹೇಬರು ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ ಗಂಗಾವತಿಯಲ್ಲಿ ಯಾವುದೇ ಕೋಮು ವಿಲಭೆಗಳು ಆಗಲಾರ್ದಂಗೆ ಸರ್ವ ಸಮಾಜದವರು ಶಾಂತಿ ಪ್ರೀತಿಯಿಂದ ಒಂದು ಇರ್ತಕ್ಕಂಥ ಒಂದು ಸನ್ನಿವೇಶ ಒಂದು ಆಶೀರ್ವಾದ ಮಾಡಲಿ ಅಂತ ಹೇಳಿ ಮತ್ತು ಅದೇ ರೀತಿಯಾಗಿ ತಾಯಿ ಮುರ್ಗಾದೇವಿಯವರ ಪ್ರತಿ ವರ್ಷ ಜಾತ್ರೆ ಸಂದರ್ಭದಲ್ಲಿ ಎಲ್ಲ ಮುಖ್ಯಮಾನ್ ಬಂಧುಗಳು ಬಂದು ವಿಜೃಂಭಣೆಯಿಂದ ಸೇರಿಗೆ ಒಂದು ಹಾರ ಹಾಕುವ ಮುಖಾಂತರ ಒಂದು ಭಾವೈಕ್ಯತೆಯನ್ನು ಸೃಷ್ಟಿ ಮಾಡ್ತಾರೆ ಒಂದು ಕೊನೆಯದವರೆಗೂ ಕೊನೆಯದಾಗಿರುವವರೆಗೂ ಯಾಕಂದರೆ ದುಷ್ಟ ಹೋಮಗಿಲಂಬಗಳು ಎರಡು ಕಡೆಯಿಂದ ಆಗ್ತವೆ ಎಲ್ಲ ಧರ್ಮದಲ್ಲಿ ಎರಡು ಕಡೆ ಕೆಲವೊಂದು ನಾಯಕರು ಆ ರಾಜಕೀಯ ಇದರಿಂದ ಆದರೆ ಇದು ಯಾವತ್ತೂ ಆಗಬಾರ್ದು ಇಂಥ ಒಂದು ಒಳ್ಳೆಯ ಕೆಲಸಗಳು ಮುಂದಿನ ಕೀಳುಗಳು ಎಲ್ಲ ಕಲಿಬೇಕು ಅಂತ ಹೇಳಿ ಚಂದ್ರಲ್ಲಿ ಹೇಳಿ ನಾವೆಲ್ಲರೂ ಇವತ್ತು ನಮಗೆ ಸನ್ಮಾನ ಮಾಡಿದ್ದಾರೆ ಇದೊಂದು ಸನ್ಮಾನಲ್ಲ ಇದೊಂದು ಜವಾಬ್ದಾರಿ ನಾವೆಲ್ಲರೂ ಸಾಧನಕ್ಕೆ ಸೇವೆ ಮಾಡ್ತೇವೆ ಅಂತ ಕೆಲಸ ಜವಾಬ್ದಾರಿಯನ್ನು ನಮ್ಮ ಕಮಿಟಿಯವರು ಹಾಕಿದಾಗ ನಾವು ಏನು ಕೆಲಸ ಹೇಳಿದ್ರು ಕೂಡ ನಾವು ಸಮಾಜದಲ್ಲಿ ನಮ್ಮ ಭಕ್ತಿ ಪೂರ್ವವಾಗಿ ನಾವು ಸೇವೆಯನ್ನು ನಾವು ಸಲ್ಲಿಸಿದ ಹೇಳಿ ಆ ಖಾತ್ರಿ ಕರ್ನೂಲ್ ಸಾಹೇಬನ್ನು ಇನ್ನೊಮ್ಮೆ ಸ್ಮರಿಸಿ ಕರ್ನೂಲ್ ಸಾಹಬ್ ಗರ್ಗ ನಲವತ್ತನೇ ವರ್ಷದ ಗುರುಸ್ ನಡೀತಾ ಇದೆ ಪ್ರತಿ ವರ್ಷದಂತೆ ನಾವು ಸಹಿತ ರಾಮದೇವತೆಯಾದ ಬಜಮ್ಮ ದೇವಸ್ಥಾನದಿಂದ ಈ ಒಂದು ಹೂವಿನ ಅಚ್ಚಡ ಕಳುವುಗಳಿಂದ ತಾತ ಆತನ ಆಶೀರ್ವಾದ ಪಡಿತಾ ಇದ್ದೀವಿ ಇಲ್ಲಿ ಉದ್ದೇಶ ಇಷ್ಟೇ ನಾವೆಲ್ಲ ಒಂದೇ ಯಾವುದೇ ಜಾತಿ ಮತ ಪಂಥ ಇಲ್ಲ ಅನ್ನೋದಕ್ಕೆ ನಾವೆಲ್ಲ ಗ್ರಾಮ ದೇವತೆಯಿಂದ ಬರ್ತಾಯಿದ್ವಿ ಅವರು ಸಹಿತ ನಮ್ಮ ತೇರಿಗೆ ಮಾಲಾರ್ಪಣೆ ಮಾಡಲು ಇದ್ದಾರೆ ಉದ್ದೇಶ ಅವ್ರದ್ದು ಅಷ್ಟೇ ನಮ್ಮದು ಅಷ್ಟೇ ಇವತ್ತು ಯಾವುದೇ ಜಾತಿ ಧರ್ಮ ಇಲ್ಲ ಇವತ್ತು ದೇವರಿಗೆ ನಾವು ಧರ್ಮ ಜಾತಿ ಲೇಪನ ಮಾಡುವಂಥದ್ದು ಕೆಲಸ ಆಗಬಾರ್ದು ಇವತ್ತು ಯಾವುದೇ ವ್ಯಕ್ತಿ ಇದ್ದರೂ ಸಹಿತ ನಾವೆಲ್ಲ ಮಾನವರು ಮಾನವರು ಎಂಬ ಒಂದು ಉದ್ದೇಶದಿಂದ ಹೋಗ್ಬೇಕು ವಿನ ಯಾವುದೇ ಜಾತಿ ಧರ್ಮದಿಂದ ಹೋಗಬಾರ್ದು ಕರ್ನೂನ್ ಸಾಹಬ್ ದರ್ಗ ಸಹಿತ ಇವತ್ತು ಭಾಳ ಇತಿಹಾಸ ಹೊಂದಿದಂಥ ದೇವಸ್ಥಾನ ಇದು ಇವತ್ತು ಎಲ್ಲ ಜಾತಿಯವರು ಒಳಗೊಂಡಂಥ ಏನಾದರೂ ಇದ್ದರೆ ಅದು ಕರ್ನೂನ್ ಸಾಬ್ ದರ್ಗ ಅಂತ ನಾನು ಹೆಮ್ಮೆಯಿಂದ ಹೇಳಬೇಕಾಗತ್ತೆ ಆ ನಿಟ್ಟಿನಲ್ಲಿ ಇವತ್ತು ನಿಮಗೆ ಇನ್ನೂ ಒಂದು ವಿಚಾರ ಏರ್ತಾ ಇದ್ದೀನಿ ಸಾಬ್ನ ಮಠ ಅಂತ ಇದೆ ನಿಮಗೆ ಗೊತ್ತಿರ್ಬೋದು ಶಂತೆ ಮೈಲೇನೇನು ಆತು ಸಹಿತ ಒಬ್ಬ ಮುಸ್ಲಿಮ್ಸ್ ಆಗಿದ್ರು ಸಹಿತ ಎಲ್ಲ ಜನಾಂಗ ಒಳಗೊಂಡಂಥ ವ್ಯಕ್ತಿ ಆತು ಸಹಿತ ಅಲ್ಲಿ ಅಲ್ಲಾ ಸಾಹಬ್ ಅಂತೇಳಿ ಲಿಂಗೈಕ್ಯ ಆಗಿದ್ದಾನೆ ಇವತ್ತು ಆತ ಸಾಬತಾಗಿದ್ದರೂ ಸಹಿತ ಲಿಂಗದಾಯನ ಮಾಡಿಕೊಂಡು ಲಿಂಗೈಕ್ಯ ಆಗಿದ್ದಾನೆ ಇವತ್ತು ಜಾತಿ ಧರ್ಮ ನಾವು ನೀವು ವಿನ ಯಾವುದೇ ರೀತಿಯಿಂದಲ್ಲ ಆ ತಾತ ಮುಂದೂ ಸಹಿತ ನಾವೆಲ್ಲ ಒಂದು ಅಮ್ಮವ ರೀತಿಯಿಂದ ಬೆಲೆಕೊಂಡು ಹೋಗಲಿ ಅಂತೇಳಿ ಆ ತಾತನಲ್ಲಿ ಪ್ರಾರ್ಥನೆ ವಂದಿಸಿ ಇಂದು ಗಂಗಪತಿ ನಗರದಲ್ಲಿ ನಲವತ್ತನೇ ವರ್ಷದ ಒಂದು ಉತ್ಸವ ನಡೆ ನಡೀತಾ ಇದೆ ಎಲ್ಲರೂ ಶುಭಾಶಯ ಪೂಜಿಸ್ತಾ ಇದ್ದೀನಿ ಮುಖ್ಯವಾಗಿ ಗ್ರಾಮ ದೇವತೆ ದೇವಸ್ಥಾನದಿಂದ ಎಲ್ಲ ಸಮಾಜದ ಸದಸ್ಯರು ಇವತ್ತು ಹೂವಿನ ಮಾಲೆ ಇಟ್ಟುಕೊಂಡು ಇಲ್ಲಿ ಕಾತನ ಬರಲಿ ಆಶೀರ್ವಾದ ತಗೊಂಡು ಬಂದಿದ್ದೀವಿ ಇಲ್ಲಿ ನಮ್ಮನ್ನೆಲ್ಲ ನೀವು ಮರಮಾಡ್ಕೊಂಡು ನಿಮಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಟ್ರಸ್ಟ್ ಮೆಂಬರ್ಸ್ ಎಲ್ಲ ಸದಸ್ಯರಿಗೆ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಇನ್ನೂ ಆತನ ಆಶೀರ್ವಾದದಿಂದ ಗಂಗಾವತಿ ನಗರದ ಊರಲ್ಲಿ ಒಂದು ಶಾಂತಿ ಅಭಿವೃದ್ಧಿ ಮತ್ತು ಸ್ನೇಹ ಎಲ್ಲ ಅಭಿವೃದ್ಧಿ ಆಗಬೇಕನ್ನೋ ವಿಚಾರದಿಂದ ನಾವೆಲ್ಲರೂ ಬಂದು ಒಂದು ಪ್ರಾರ್ಥನ ಕಡೆಗಳಿಂದ ಮನವಿ ಮಾಡಿಕೊಂಡು ಅವರನ್ನು ಪ್ರಾರ್ಥಿಸಿ ನಾವು ಒಳ್ಳೆಯದಾಗ ಅಂತ ಹೇಳ್ತಾ ನಾವು ಅವರ ನಲವತ್ತನೇ ವರ್ಷದ ಕೃಷಿನ ನಿಮಿತ್ತ ನಾವೆಲ್ಲರೂ ಅಚ್ಚನೆಯವರ ಒಂದು ನೇತೃತ್ವದಲ್ಲಿ ಗಂಗಾವತಿ ದುರ್ಗಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಿಂದ ವಿವರಿಸತಕ್ಕ ಇವುಗಳಿಗೆ ಹೂವಿನ ಅರ್ಚಣವನ್ನು ಅರ್ಪ ಕೆಲಸ ದೇವರಿಗೆ ಭಕ್ತಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮತ್ತು ಶರಣರು ಸಂತರು ಆಡಿರ್ತಕ್ಕಂಥ ಈ ನಾಡಿನಲ್ಲಿ ಯಾವುದೇ ಶತ ಜಾತಿ ಮತ ಪಂಥ ಇಲ್ಲದೆ ನಾವೆಲ್ಲರೂ ಅನ್ನ ತಮ್ಮ ಬದುಕೋಣ ಆ ನಿಟ್ಟಿನಲ್ಲಿ ಒಂದು ಚಿನ್ನಾಧನೆಯರೇನು ಈ ಒಂದು ಇದರಲ್ಲಿ ಹಾಕಿಕೊಟ್ಟಿದ್ದಾರೆ ಈ ಮಾರ್ಗದರ್ಶನ ಭಾಳ ಒಳ್ಳೆಯದು ಅವರು ಸಹಿತ ದುರ್ಗಮ್ಮ ದೇವಿ ದೇವಸ್ಥಾನದ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸಹಿತ ಜಾತ್ರೆಯ ಯಶಸ್ವಿಗೆ ಅಮ್ಮನ ಕೈ ಜಾತ್ರೆಯಲ್ಲಿ ದುಡಿತಾ ಇದ್ದಾರೆ ನಾವು ಸಹಿತ ಈ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಎಲ್ಲ ಜನಾಂಗದವರು ಕಾಲದಾಗ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ ಆಗಿದ್ದಾರೆ ಈ ನಿಟ್ಟಿನಲ್ಲಿ ಆ ಭಗವಂತ ನಮ್ಮೆಲ್ಲರಿಗೂ ನಮ್ಮ ಗಂಗಾವತಿ ನಗರದ ಜನತೆಗೆ ನಾಡಿನ ಜನತೆಗೆ ಒಳ್ಳೆಯದನ್ನು ಉಂಟು ಅಂತ ಮಲ್ ಪ್ರಾರ್ಥನೆ ಮಾಡ್ತೀವಿ ಇವತ್ತು ಗಂಗಾವತಿಯಲ್ಲಿ ಭಕ್ತಿಯಿಂದ ನೋಡೋದಾದರೆ ನಮಗೂ ರಾಮನು ಕಾಣ್ತಾನ ಭಕ್ತಿಯಿಂದ ನೋಡೋದಾದರೆ ನಮಗೂ ರೈಲು ಕಾಣ್ತಾನ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಬಯಸಿ ಇವತ್ತು ಪ್ರತಿ ವರ್ಷದಲ್ಲೇ ನಮ್ಮ ಎಚ್ ಆರ್ ಚಿನ್ನ ದೇವಿಯವರು ಹಾಕಿ ಮಾರ್ಗದರ್ಶನದಲ್ಲಿ ನಾವು ಕ ಕರ್ನೂಲ್ ಬಾಬಾ ದರ್ಗಾ ಕಮಿಟಿಯವರು ಆ ತಾಯಿ ದುರ್ಗಾದೇವಿಗೆ ನಾವು ಹಾರ ಹಾಕುವಂಥ ಒಂದು ಇದನ್ನು ವ್ಯವಸ್ಥೆ ಮಾಡಿಕೊಂಡಿವಿ ಇವತ್ತು ಗಂಗಾವತಿ ಒಂದು ಶಾಂತಿ ರೀತಿಯನ್ನು ಇರಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಗಣಿಯನೇನು ಮಾರ್ಗದರ್ಶನ ಹಾಕಿಕೊಟ್ಟಿದ್ರು ಆ ಮಾರ್ಗದರ್ಶನದಲ್ಲಿ ನಾವು ಎಲ್ಲರೂ ನಡೀತಾ ಇದ್ವಿ ಇವತ್ತು ನಮ್ಮ ದರ್ಗಕ್ಕೆ ಸಮಸ್ತ ಗಂಗಾವತಿಯ ನಾಗರಿಕ ಮತ್ತು ಹದಿನೇಳು ಸಮಾಜದ ಮುಖಂಡರು ಬಂದು ಇವತ್ತೇನು ಆಗಿದ್ದಾರೆ ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಕೇಳಕ್ ಬಯತ್ತೇನೆ ಉಗರ್ಜಣಿ ಮಡಿಯಿಂದ ಇವತ್ತಿನ ದಿನದಂತೂ ನಮ್ಮ ನಾಯಕರಾದ ಮಾಜಿ ಎಂ ಎಲ್ ಸಿ ಎಚ್ ಆರ್ ಶ್ರೀನಾರಣಿ ಅವರ ನೇತೃತ್ವದಲ್ಲಿ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿ ದೇವಸ್ಥಾನದಿಂದ ಸರ್ವ ಸಮಾಜದ ಬಾಂಧವರ ಜೊತೆ ಸೇರಿ ಇವತ್ತು ಪಾದಯಾತ್ರೆ ಮೂಲಕ ಚಾದರವನ್ನು ಅರ್ಪಿಸಲು ಕನು ಬಾಬಾ ದರ್ಗಾಕೆ ಇವತ್ತು ಆಗಮಿಸಿ ಇವತ್ತು ಚಾದರನ್ನು ಅರ್ಪಿಸಿ ಇವತ್ತು ಆ ಕನು ಬಾಬಾ ಇವರ ಆಶೀರ್ವಾದಕ್ಕೆ ಕ್ವಿಪದರಾದ ಎಲ್ಲ ಸರ್ವ ಸಮಾಜದ ಬಾಂಧವರಿಗೆ ಈ ಮೂಲಕ ನಾನು ಇವತ್ತು ತುಂಬ ಹೃದಯದಿಂದ ಅವರಿಗೆ ಸುಸ್ವಾಗತವನ್ನು ಕೋರಿ ಇವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ನಾನು ಚಿನ್ನಾತೇನಿ ಅಭಿಮಾನಿಯಾಗಿ ಇವತ್ತು ನಮ್ಮ ನಾಯಕರುಗಳ ಕಾರ್ಯ ಒಂದು ಸೌಹಾರ್ದತೆ ಒಂದು ಶಾಂತಿ ಒಂದು ಭವಕ್ಯತೆ ಕಡೆಗೆ ಒಂದು ನಮ್ಮ ನಗರ ಸಾಕು ಸಲ್ಲಿ ಅವರು ಸತ ಪ್ರಯತ್ನದಲ್ಲಿ ಇದ್ದು ಇವತ್ತು ಪ್ರತಿಯೊಂದು ಹಿಂದೂ ಮುಸ್ಲಿಂ ಎಲ್ಲರ ಹಬ್ಬದಲ್ಲಿ ನಮ್ಮ ನಾಯಕರು ಮುಂದೆ ಹೆಜ್ಜೆ ಇಟ್ಟು ಇವತ್ತು ಹಬ್ಬಗಳಲ್ಲಿ ಇವತ್ತು ಅವರ ಒಂದು ಶಾಂತಿಯ ಒಂದು ಸಂಕೇತವನ್ನು ಸಾರುವಲ್ಲಿ ನಮ್ಮ ನಾಯಕರುಗಳ ಪಾತ್ರ ಮುಖ್ಯವಾಗಿತ್ತು ಇವತ್ತು ಎಲ್ಲ ಸರ್ವ ಸಮಾಜದ ಬಾಂಧವರಿಗೆ ನಾನು ಹೃದಯಪೂರ್ವಕ ಅಭಿನಂದಿಸು ನಮಸ್ಕಾರ